ನಮ್ಮ Total Kannada ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ಇವತ್ತು ಕನ್ನಡ ಪತ್ರಿಕೋದ್ಯಮ, ಹಿರಿತೆರೆ ಹಾಗೂ ಕಿರುತೆರೆ ಹೀಗೆ ಎಲ್ಲ ಕಡೆಗಳಲ್ಲೂ ಜನಪ್ರಿಯರಾಗಿರುವಂಥ Indrajith Lankesh ಅವರು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಅವರನ್ನು ಈ ಎಲ್ಲ ಕ್ಷೇತ್ರಗಳ ಬಗ್ಗೆ ಮಾತನಾಡಿಸುವ ಸಲುವಾಗಿ ಇಲ್ಲಿ ಸೇರಿದ್ದೀವಿ. ನಮಸ್ಕಾರ ಇಂದ್ರಜಿತ್ ಅವರಿಗೆ.
ನಮಸ್ಕಾರ ಸರ್.
ನಮಸ್ಕಾರ.
ನನ್ನನ್ನು ಕರೆದೋದಕ್ಕೆ ತುಂಬ ಸಂತೋಷ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ನಾನು ಯಾಕೆ Total Kannada ಈ ಒಂದು ಸಂದರ್ಶನಕ್ಕೆ ಬಂದೀನಿ ಅಂದರೆ, ಮೊದಲನೇದಾಗಿ ನಮ್ಮ ಲಕ್ಷ್ಮೀಕಾಂತ್ ಅವರ ಒಂದು ಕನ್ನಡ ಸೇವೆ ಮತ್ತು ಹಳೆಯ ಕನ್ನಡ ಸಿನಿಮಾಗಳು ತಗೊಂಡು ಮತ್ತೆ ಡಿ ವಿ ಡಿ ರೂಪದಲ್ಲಿ ಬಿಡ್ತಾಯಿದ್ರು ಮತ್ತು ಕನ್ನಡ ಸಾಹಿತಿಗಳ ದಿಗ್ಗಜರ ಪುಸ್ತಕಗಳನ್ನ ಹುಡುಕಿ ಅದನ್ನು ಮಾರ್ತಾಯಿದ್ರು.
ಹ್ಞೂ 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 ಹೌದು
Total Kannada ಆ ಹೆಸರೇ ಅದ್ಭುತವಾಗಿದೆ.
ಹ್ಞೂ ಹ್ಞೂ
ಮತ್ತು ನನಗೆ ಯಾವ್ದಾರ ಹಳೆಯ ಕನ್ನಡ ಸಿನಿಮಾಗಳು ಬೇಕು ಅಂತ ಅಂದಾಗ ಎಲ್ಲೂ ಸಿಗದೇ ಇದ್ದಾಗ ಲಕ್ಷ್ಮೀಕಾಂತ್ ಅವರ ಮೂಲಕ ಅದನ್ನು ಕೇಳ್ತಾ ಇದ್ದೆ.
ಹ್ಞೂ ಹ್ಞೂ
ಅದನ್ನು ನೋಡಬೇಕು ಅಂತ ಈಗ ಅದಕ್ಕೆ ಒಂದು ಬಂದಿದ್ದೀನಿ ಕೊಂಡ್ಕೊಳ್ಳೋದಕ್ಕೆ. ಅದ ಅದ್ರ ಜೊತೆಗೆ ನಮ್ಮ ನಿಮ್ಮ ಒಂದು ಜರ್ನಿ, ರಾಜು ಪತ್ರಿಕೆ, ಕ್ರಿಕೆಟ್ ಪತ್ರಿಕೆ, ಆಲ್ರೌಂಡರ್ ಪತ್ರಿಕೆ ಮತ್ತು ಗೋವಿಂದಪ್ಪ ರಸ್ತೆ ಅವರು ನೀವು.
ಹಾಂ ಹೌದು.
ಸೊ ಎಲ್ಲ ಕಾರಣಗಳು ಈ ಒಂದು ಸಂದರ್ಶನಕ್ಕೆ ದಾರಿಯಾಗಿದೆ.
ಒಂದು ಆತ್ಮೀಯ ಸಂದ ಸಂದರ್ಶನವನ್ನು, ಮಾತುಕತೆಯನ್ನು ಆಡೋಣ.
ಡೆಫಿನೆಟ್ಲಿ.
ನೀವು ನಮ್ಮ ಸ್ಟುಡಿಯೋಗೆ ಬಂದಿದ್ದಕ್ಕೆ ನಿಮಗೆ ಮೊದಲೇ ಧನ್ಯವಾದಗಳನ್ನು ಹೇಳ್ಬಿಡ್ತೀನಿ.
Thank you sir. ನಮಸ್ಕಾರ.
ನಿಮ್ಮ ತಂದೆಯವರು ಮಾಸ್ತರಿಕೆ ಮಾಡಿದ್ರು, ಅದಾದ ಮೇಲೆ ಚಿತ್ರರಂಗಕ್ಕೆ ಬಂದರು. ಹೊಸ ಅಲೆಯ ಮೊದಲನೇ ಚಿತ್ರ ಸಂಸ್ಕಾರದಲ್ಲಿ ಬಹಳ ಮುಖ್ಯವಾದ ಪಾತ್ರ ನಾರಾಯಣಪ್ಪನ ಪಾತ್ರದ ಮೂಲಕ ಬಂದರು. ಅದಾದ ಮೇಲೆ ಅವರೇ ಸಿನಿಮಾ ನಿರ್ದೇಶಕರು ಆದರು. ಕೊನೆಗೆ ನಾಲ್ಕೇ ವರ್ಷಗಳಲ್ಲಿ ನಾಲ್ಕು ಸಿನಿಮಾ ಮಾಡಿ ಆ ಸಿನಿಮಾಗಳಿಂದ ವಿಮುಖರಾಗಿ ಅವರು ಪತ್ರಿಕೋದ್ಯಮಕ್ಕೆ ಬಂದರು. ನಿಮ್ಮದು ರಿವರ್ಸ್ ಜರ್ನಿ, ಪತ್ರಿಕೋದ್ಯಮದಿಂದ ನೀವು ಸಿನಿಮಾಗೆ ಬಂದ್ರಿ, ಸಿನಿಮಾ ಆದಮೇಲೆ ಕಿರುತೆರೆಗೆ ಬಂದ್ರಿ. ಈ ನಿಮ್ಮ ಜರ್ನಿ ಅಂದರೆ ಮೊದಲನೇ ನೀವು ಸಿನಿಮಾ ನಿರ್ದೇಶನ ಮಾಡಿದ್ರಲ್ಲ, ಎರಡು ಸಾವಿರದ ನಾಲ್ಕರಲ್ಲಿ ತುಂಟಾಟ ಮಾಡಿದ್ರಲ್ಲ, ಆ ತುಂಟಾಟ ಆಡೋದಕ್ಕೆ ನಿಮಗೆ ಏನು ಸ್ಫೂರ್ತಿ? ನಿಮ್ಮ ಮನೇಲಿ ಆಲ್ರೆಡಿ ಇಬ್ಬರು ನಿರ್ದೇಶಕರಿದ್ದರು, ನಿಮ್ಮ ತಂದೆಯವರು ಹಾಗೂ ನಿಮ್ಮ ಅಕ್ಕ. ಇವರಿಂದ ಇನ್ಫ್ಲೂಯೆನ್ಸ್ ಆದ್ರ ಅಥವಾ ನೀವು ಬೇರೆ ಯಾವುದಾದ್ರೂ ಒಂದು ವೇದಿಕೆಯಿಂದ ಇದಕ್ಕೆ ಬಂದ್ರ ಅಂತ?
ಇಲ್ಲ, ಏನಂದರೆ ನೀವು ಹೇಳಿದ್ದು ನಮ್ಮ ತಂದೆಯವರ ಒಂದು ರಿವರ್ಸ್ ಅಂತಂದ್ರಲ್ಲ, ನಮ್ಮ ತಂದೆಯವರ ಜರ್ನಿ ಒಂದು ಅದ್ಭುತವಾದ ಒಂದು ಜರ್ನಿ ಅವ್ರದ್ದು.
ಹಾಂ, ಹೌದು.
ಅವರು ಒಂದು ಕೊನಗಳ್ಳಿನಲ್ಲಿ ಹುಟ್ಟಿ ಹುಟ್ಟಿ ಶಿವಮೊಗ್ಗದ ಒಂದು ಗ್ರಾಮೀಣ ಒಂದು ವಾತಾವರಣದಲ್ಲಿ ಹುಟ್ಟಿ ಒಂದು ನಲವತ್ತು ನಲವತ್ತೈದು ಮನೆಗಳ ಒಂದು ಹಳ್ಳಿಯಲ್ಲಿ ಬೆಳೆದು, ಅದಾದ ನಂತರ ಒಂದು ಇಂಗ್ಲೀಷ್ ಲೆಕ್ಚರರ್ ಆಗಿ, ಅದಾದ ನಂತರ ಇಂಗ್ಲೀಷ್ ಲೆಕ್ಚರರ್ ಆಗಿ ಅವರಿಗೆ ಲಿಂಗಿ ಇಂಗ್ಲೀಷ್ ಬಗ್ಗೆ ಜಿಗುಪ್ಸೆ ಹುಟ್ಟಿ ಕನ್ನಡ ಪತ್ರಿಕೋದ್ಯಮಕ್ಕೆ ಶುರು ಮಾಡಿ ಕನ್ನಡ ಸಾಹಿತಿಯಾಗಿ ಅವರು ಅವ್ವ ಕವನ ಬರೆದಿದ್ದು ಅವರು ಇಪ್ಪತ್ತಾರನೇ ವಯಸ್ಸಲ್ಲಿ ಅವರು ಅವ್ವ ಅವ್ವ ಕವನ ಬರೆದಿದ್ದು.
ಹ್ಞೂ ಹ್ಞೂ ಆಗಿದ್ದು, ಹ್ಞೂ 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 ನೀವು ಮೊದಲನೇ ಸಿನಿಮಾ ಮಾಡಿದ ವಯಸ್ಸು.
ಅವಾಗ ಅವ್ರು ಪ ಎಸ್ ಅವರು ಅವಾಗ ಪತ್ರಕರ್ತರು ಆಗಿರಲಿಲ್ಲ ಮತ್ತು ಲೆಕ್ಚರರು ಆಗಿರಲಿಲ್ಲ. ಇನ್ನು ಇನ್ನು ಓದ್ತಾ ಇರೋ ದಿನಗಳಲ್ಲಿ ಅವ್ವ ಕವನ ಇವತ್ತಿಗೂ ಕೂಡ ಹಲವಾರು ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಅದನ್ನು ಅವರ ಕಾಲೇಜ್ ಪುಸ್ತಕದಲ್ಲಿ ಅದನ್ನು ಓದಿರ್ತಾರೆ ಅವ್ವ ಕವನ.
ಹ್ಞೂ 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 ಹೌದು ಹೌದು.
ಮತ್ತು ಇಟ್ಸ್ ಒಂದು ಅವ್ವನ ಬಗ್ಗೆ ಒಂದು ಅವ್ರು ನಿರೂಪಣೆ ಮಾಡಿರೋದು ಇಲ್ಲಿ ತನಕ ನಾನೊಬ್ಬ ಮಗನಾಗಲ್ಲ, ಒಬ್ಬ ಓದುಗನಾಗಿ ವಿಮರ್ಶಕನಾಗಿ ಹೇಳಬಲ್ಲೆ.
ಹ್ಞೂ ಓದುಗ.
ಯಾರೂ ಒಂದು ಅವ್ವನ ಆ ಮಟ್ಟದಲ್ಲಿ ಒಂದು ವಿವರಣೆ ಮಾಡಿರಲಿಲ್ಲ ಮಾಡಿರಕ್ಕಿಲ್ಲ ಸಾಹಿತ್ಯಿಕ ಸಾಹಿತ್ಯಿಕವಾಗಿ.
ಹೌದು.
ಸೊ ಅವರ ಜರ್ನಿ ಬೇರೆ ಮತ್ತು ನಮ್ಮ ಜರ್ನಿ ಶುರುವಾಗಾದರೆ ಲಂಕೇಶ್ ಅವ್ರ ಹತ್ರದಿಂದ ಟಿಕೆಟ್ ತೊಗೋಬೇಕು, ಇಲ್ಲಾಂದ್ರೆ ಜರ್ನಿನೇ ಶುರುವಾಗಲ್ಲ. <laughs> ನಾನೊಬ್ಬನೇ ಅಲ್ಲ, ಹಲವಾರು ಪತ್ರಕರ್ತರು ಇರ್ಬೋದು, ಎಲ್ಲ ಒಂದು ಘಟ್ಟದಲ್ಲಿ ಅವರು ಲಂಕೇಶ್ ಅವರ ಒಂದು ಪ್ರಭಾವಿತರಾಗಿರ್ತಾರೆ, ಒಂದು ಸ್ಫೂರ್ತಿ ಪಡೆದಿರ್ತಾರೆ.
ಹಾಂ ಹ್ಞೂ
ಒಂದು ಲೇಖನ ಇರ್ಬೋದು, ಅಥವಾ ಒಂದು ಕತೆ ಇರ್ಬೋದು, ಅಥವಾ ಒಂದು ಕವನ ಇರ್ಬೋದು, ಅಥವಾ ನೀಲು ಇರ್ಬೋದು, ಎಲ್ಲೇ ಎಲ್ಲೇ ಇರ್ಬೋದು, ಒಂದು ಸ್ಫೂರ್ತಿ ಪಡೆದಿರ್ತಾರೆ ಇವತ್ತು Karnataka ದಲ್ಲಿ, ಒಂದು Karnataka ಪತ್ರಿಕೋದ್ಯಮದಲ್ಲಿ.
ಹೌದು ಹೌದು.
ಮತ್ತು ಅಷ್ಟೇ ಅಲ್ಲ, Karnataka ಕ್ಕೆ ಲಂಕೇಶ್ ಅವ್ರನ್ನ ಸೀಮಿತಗೊಳಿಸೋಕ್ಕಾಗಲ್ಲ.
ಹ್ಞೂ
ಲಂಕೇಶ್ ಅವರು ಒಂದು ಭಾರತದಲ್ಲೇ ಒಂದು ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ತೋರಿಸ್ಕೊಟ್ಟವರು.
ಹೌದು.
ಯಾಕಂದರೆ ಎಂಬತ್ತರ ದಶಕದಲ್ಲಿ ಒಂದು ಜರ್ನಲಿಸಮ್, ಒಂದು ಪತ್ರಿಕೋದ್ಯಮ ಡಿಕ್ಟೇಷನ್ ಜರ್ನಲಿಸಮ್ ಆಗಿತ್ತು.
ಹ್ಞೂ
ಎಂಬತ್ತರ ದಶಕದಲ್ಲಿ ಒಂದು ಪ್ರೆಸ್ ಕಾನ್ಫರೆನ್ಸ್ಗೆ ಹೋಗೋದು, ಪತ್ರಿಕಾಗೋಷ್ಠಿಗೆ ಯಾರೇ ಒಂದು ರಾಜಕಾರಣಿ ಏನು ಹೇಳ್ತಾರೋ ಅದನ್ನು ಬರ್ಕೊಂಬಂದು ಹಿಂಗೆ ಹೇಳಿದ್ರು ಹಂಗೆ ಹೇಳಿದ್ರು, he told he told he said ಅಷ್ಟೇ, ಅದನ್ನು ಬರಿತಾಯಿದ್ರು.
ಹ್ಞೂ ಹೌದು ಬರ್ಕೊಂಬರೋದು.
ಅದು ಎಂಬತ್ತರ ದಶಕದಲ್ಲಿ ಒಂದು ಒಂದು ಅಲೆ ಶುರುವಾಯಿತು. ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಅಂತ ಇಲ್ಲಿಂದನೇ ಶುರುವಾಗಿದ್ದು.
ಹ್ಞೂ
Karnataka ದ ಒಂದು ಸಾಮಾಜಿಕ ಒಂದು ಸೋಷಿಯಲಿಸ್ಟ್ ಮೂಮೆಂಟಲ್ಲಿ ಅದು ಶುರುವಾಗಿದ್ದು ಲಂಕೇಶ್ ಪತ್ರಿಕೆ.
ಹ್ಞೂ
ಸೊ ಅಲ್ಲಿ ಲಂಕೇಶ್ ಪತ್ರಿಕೆ ಶುರುವಾಗಿ ಹಲವಾರು ಇವಾಗ in fact Pranay Roy, N D T V ಅವರು ಇವರು ಎಲ್ಲಾನು ಇನ್ಫ್ಯಾಕ್ಟ್ ಲಂಕೇಶ್ ಲಂಕೇಶ್ ಪತ್ರಿಕೆಯಿಂದನೇ ಅವರೆಲ್ಲ ಪ್ರಭಾವಿತರಾಗಿದ್ದು.
ಹ್ಞೂ
ಸೊ ಒಂದು ಸರ್ಕಾರವನ್ನು ಪೆನ್ನಲ್ಲಿ ಒಂದು ಬೀಳಿಸ್ಬೋದು, ಆ ಭ್ರಷ್ಟಾಚಾರನ ಎಕ್ಸ್ಪೋಸ್ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದು ಲಂಕೇಶ್. ಸೊ ಅದನ್ನೆಲ್ಲ ಅದೊಂದು ಜರ್ನಿನೇ ಅವ್ರದ್ದು, ಲಂಕೇಶ್ ಅವ್ರದ್ದು ಜರ್ನಿ. ಮತ್ತು ಅವರೊಂದು ನಮಗೆಲ್ಲರಿಗೂ ಸ್ಫೂರ್ತಿ ಆಗ್ತಾರೆ. ನಾನೊಬ್ಬ ಮಗನಾಗಿ ಹೇಳ್ತಾ ಇಲ್ಲ, ಒಬ್ಬ ಪತ್ರಕರ್ತನಾಗಿ, ಒಬ್ಬ ಬರಗಾರನಾಗಿ, ಒಬ್ಬ ವಿಮರ್ಶಕನಾಗಿ ಹೇಳಬಲ್ಲೆ ಅಷ್ಟೇ ಹೊರತು ಒಬ್ಬ ನಿರ್ದೇಶಕನಾಗಿ ಹೇಳಬಲ್ಲೆ.
ಹ್ಞೂ
ಮತ್ತು ನನ್ನ ಜರ್ನಿ ಯಾವ ಥರ ಶುರುವಾಯಿತು ಅಂತ ಕೇಳಿದ್ರೆ ನಿಮ್ಮ ಪ್ರಶ್ನೆ, ನನ್ನ ಜರ್ನಿ ಶುರುವಾಗಿದ್ದು ಹೆಂಗೆ ಅಂದರೆ, ನಾನೊಬ್ಬ ಕ್ರಿಕೆಟರ್ ಆಗಿದ್ದೆ.
ಹೌದು. ಹ್ಞೂ
ಕ್ರಿಕೆಟರ್ ಆಗಿ ಅದ್ಭುತವಾಗಿ ಆಡ್ತಾ ಇದ್ದೆ, ಅದನ್ನು ಹೇಳ್ಕೊ ಹೇಳ್ಕೊಬಲ್ಲೆ.
ಹ್ಞೂ
ಯಾಕಂತಂದರೆ ನಾನು ಅನಿಲ್ ಕುಂಬ್ಳೆ ಮತ್ತು ಹಲವಾರು ಇವತ್ತಿನ ದೊಡ್ಡ ದೊಡ್ಡ ದಿಗ್ಗಜರು, ರಾಹುಲ್ ದ್ರಾವಿಡ್ ಇರ್ಬೋದು ಮತ್ತು ಹಲವಾರು ಇವತ್ತು ಕ್ರಿಕೆಟರ್ಸ್ ಇರ್ಬೋದು, ಅವತ್ತಿನ ಸಂದರ್ಭದಲ್ಲಿ ರಂಜಿ ಟ್ರೋಫಿ ಆಡಿದವರು, in fact P V Shashikant Ranji trophy captain ಆಗಿದ್ದರು, ಅವ್ರ ಜೊತೆ ಎಲ್ಲ ನಾನು ಆಡ್ತಾ ಇದ್ದೆ.
ಹ್ಞೂ ಹ್ಞೂ
ಮತ್ತು under fifteen, under seventeen, under nineteen south zone, ಇಡೀ ಒಂದು ನಾ ಆರು ರಾಜ್ಯಗಳು ಸೇರಿ ಒಂದು ಸೌತ್ ಝೋನ್ ಅಂತ ಮಾಡ್ತಾರೆ.
ಹ್ಞೂ
ಅದು ಗೋವಾ, ಆಂಧ್ರ ಪ್ರದೇಶ್, ತಮಿಳುನಾಡು, Karnataka, ಕೇರಳ ಇದೆಲ್ಲ ಸೇರಿ ಅಲ್ಲಿ ಒಂದು ಐದು ರಾಜ್ಯಗಳು ಮತ್ತು ಇನ್ನೊಂದು ಯಾವುದೋ ಒಂದು ರಾಜ್ಯ ಇತ್ತು.
ಹ್ಞೂ
ಆರು ರಾಜ್ಯಗಳು ಸೇರಿ ಒಂದು ಇದು ಮಾಡ್ತಾಯಿದ್ರು ಟೀಮು.
ಹ್ಞೂ ಝೋನ್.
ಆ ಆ ಟೀಮ್ಗೂ ಸೆಲೆಕ್ಟ್ ಆಗಿದ್ದೆ.
ಹ್ಞೂ
ಆ ಸಂದರ್ಭದಲ್ಲಿ ನನಗೆ ಒಂದು ಆಕ್ಸಿಡೆಂಟ್ ಆಯಿತು.
ಹ್ಞೂ ಹ್ಞೂ
ಆಕ್ಸಿಡೆಂಟ್ ಆಗಿ ನನಗೆ ಕಾಲು ಮುರಿತು. ಅದು ಯಾವತ್ತು ಅಂತಂದರೆ ಗೌರಿಯ ಒಂದು ಮದುವೆ ದಿನವೇ.
ಹಾಂ ಹಾಂ
ಆವತ್ತಿನ ದಿನ ನಾನು ನಮ್ಮ ಒಂದು ಸಂಬಂಧಿಕರನ್ನ ನಾನು ಅವ್ರ ಮನೆಗೆ ವಾಪಸ್ ಬಿಡ್ತಾ ಇದ್ದೆ.
ಹ್ಞೂ
ಅದು ನಮ್ಮ ಮನೆಯಲ್ಲೇ ಆಗಿದ್ದು. ದೊಡ್ಡದಾಗಿ ನಾವು ಒಂದು ಸೆಲೆಬ್ರೇಟ್ ಮಾಡಲಿಲ್ಲ, ಖರ್ಚು ಮಾಡಲಿಲ್ಲ ಮದುವೆ. ನಮ್ಮ ಅಪ್ಪ ಯಾಕಂದರೆ ಆ ಸೋಷಿಯಲಿಸ್ಟ್ ಬ್ಯಾಕ್ಗ್ರೌಂಡಿಂದ ಬಂದಿದ್ದು, ನಮ್ಮ ಮನೆಯಲ್ಲೇ ಗೌರಿಯ ಮದುವೆ ಮದುವೆ ಆಯಿತು.
ಹ್ಞೂ ಹ್ಞೂ ಹ್ಞೂ
ಮತ್ತು ನಮ್ಮ ಸಂಬಂಧಿಕರನ್ನ ಬಿಡ್ಬೇಕಾದ್ರೆ ನಾನು ಒಂದು ಲಾರಿ ನನ್ನ ಕಾಲ ಮೇಲೆ ಹತ್ತಿತು, ಕಾಲೇ ಮುರಿದೋಯ್ತು. ಆವಾಗಲೂ ನಿಮ್ಗೆ ಗೊತ್ತಿರುತ್ತೆ, ನೀವೆಲ್ಲ ಹಳೆ ಬೆಂಗಳೂರವರು, ರಾಮು ಎಂಬ ಹುಡುಗ ಅಂತ ಒಂದು ಲೇಖನ ಬರೆದ್ರು.
ಹ್ಞೂ
ಅದು ಅದ್ಭುತವಾದ ಲೇಖನ ನನ್ನ ಬಗ್ಗೆ. ಅದು ರಾಮು ಯಾರು ಅಲ್ಲ, ಇಂದ್ರಜಿತ್ ಲಂಕೇಶ್, ಅಜಿತ್ ಅಂತ.
ಹಾಂ
ಸೊ ಕಾಲು ಮುರಿದು ನನಗೆ ಒಂದು ವರ್ಷ ನನಗೆ ಓಡಾಡೋಕ್ಕಾಗಲಿಲ್ಲ.
ಹ್ಞೂ
ಸೊ ಆವಾಗ ನಮ್ಮಪ್ಪ ನನಗೆ ಅಡ್ವೈಸ್ ಮಾಡಿದ್ರು, ನೀನು ಕ್ರಿಕೆಟಲ್ಲಿ ಅಷ್ಟು ಆಸಕ್ತಿ ಇದೆ, ನೀನು ಕ್ರೀಡೆಯಲ್ಲೇ ಅಸೋಸಿಯೇಟ್ ಆಗಿರಬೇಕು, ಆಡೋಕ್ಕಾಗಲ್ಲ ಅಂದ್ರೆ ಏನಂತೆ, ನೀನು ಬರೆಯೋಕ್ಕೆ ಶುರು ಮಾಡು, ಓದೋಕ್ಕೆ ಶುರು ಮಾಡು, ಬರೆಯೋಕ್ಕೆ ಶುರು ಮಾಡು, ಕ್ರಿಕೆಟು ನಿನಗೆ ಅಷ್ಟು ಆಸಕ್ತಿ ಇರೋದು ನಮಗೆಲ್ಲ ಕಲಿಸ್ಕೊಡ್ತೀಯಾ, ಯಾಕೆ ಬರೀಬಾರ್ದು ಅಂದಾಗ ಆಲ್ರೌಂಡರ್ ಪತ್ರಿಕೆ ಶುರು ಮಾಡಿದೆ.
ಹ್ಞೂ ಹ್ಞೂ ಬರೀ ಹ್ಞೂ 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 ಪ್ರಾರಂಭ ಆಯಿತು. ಹ್ಞೂ
ಅದು ಒಂದು ಆಲ್ಮೋಸ್ಟ್ ಐದು ಲಕ್ಷದಿಂದ ಏಳು ಲಕ್ಷ ರೀಡರ್ಸ್ ಇದ್ದರು.
ರೀಡರ್ಸ್ ಹ್ಞೂ
ಅದಕ್ಕೆ ಅದ್ಭುತವಾದ ರೈಟರ್ಸ್ ಬರೀತಾಯಿದ್ರು. ಸುನೀಲ್ ಗವಾಸ್ಕರ್ ಬರೀತಾಯಿದ್ರು, ರೋಜರ್ ಬಿನ್ನಿ ಬರೀತಾಯಿದ್ರು, ಸೈಯದ್ ಕಿರ್ಮಾನಿ ಬರೀತಾಯಿದ್ರು, ರಾಮಚಂದ್ರ ಗುಹಾ ಬರೀತಾಯಿದ್ರು, ಮತ್ತು ನಮ್ಮ ಅಪ್ಪ ಬರೀತಾಯಿದ್ರು ರಿಂಗ್ ಸೈಡ್ ಅಂತ, ಬಾಲಾಜಿ ಶ್ರೀನಿವಾಸನ್ ಅಂತ ಭಾರತಕ್ಕೆ ಫಸ್ಟ್ ಸಿಕ್ಸ್ ಹೊಡೆದ ವ್ಯಕ್ತಿ ಬಾಲಾಜಿ ಶ್ರೀನಿವಾಸನ್ ಅಂತ ಅವ್ರು ಬರೀತಾಯಿದ್ರು.
ಹ್ಞೂ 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 ಹ್ಞೂ
ಸೊ ಒಂದು ಅದ್ಭುತವಾದ ಒಂದು ಪತ್ರಿಕೆ ಮೂಡಿ ಬರ್ತಾಯಿತ್ತು. ಅಲ್ಲಿಂದ ಪತ್ರಿಕೋದ್ಯಮ ಶುರು ಮಾಡಿದೆ ನಾನು, ನನ್ನ ಆಲ್ರೌಂಡರ್ ಮೂಲಕ ಶುರು ಮಾಡಿದ್ದು.
ಸರಿ. ಹ್ಞೂ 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 ಈ ಸಿನಿಮಾ ರಂಗಕ್ಕೆ ಬಂದಿದ್ದು?
ಇಲ್ಲ, ಆಲ್ರೌಂಡರ್ ಪತ್ರಿಕೆ ಶುರು ಮಾಡಿದಾಗ ಏನಾಯಿತು, ನಮ್ಮ ತಂದೆ ಜೊತೆ ಸಂಪರ್ಕ ಬೆಳೀತಾ ಹೋಯಿತು.
ಹ್ಞೂ ಹ್ಞೂ
ನಮ್ಮ ತಂದೆ ಈ ಹಿಂದೆ ನನಗೆ ಸಮಯ ಕೊಡೋಕ್ಕಾಗ್ತಾ ಇರಲಿಲ್ಲ, ನನಗಾಗಲಿ ಕವಿತಾಗಾಗಲಿ ಗೌರಿಗಾಗಲಿ.
ಹಾಂ,
ಯಾಕೆ ಅಂತಂದರೆ ಒಂದು ಹಳ್ಳಿಯಿಂದ ಬಂದು ಒಂದು ಬೆಂಗಳೂರಿನಲ್ಲಿ ಒಂದು ಅವರೇ ಒಂದು ಸ್ಥಾನ ಪಡಿಬೇಕು, ಒಂದು ಹೆಸರು ಮಾಡಬೇಕು, ಅಥವಾ ಏನೋ ಒಂದು ಗಳ ಗಳಿಸ್ಬೇಕು, ಯಶಸ್ಸನ್ನು ಕಾಣಬೇಕು ಅಂದಾಗ ದಿನನಿತ್ಯ ಅಲ್ಲ, ದಿನ ರಾತ್ರಿನೂ ಕೆಲಸ ಮಾಡಬೇಕಾಗಿತ್ತು.
ಹಗಲು ರಾತ್ರಿ ದುಡಿಬೇಕಾಗಿತ್ತು.
ಹಗಲು ರಾತ್ರಿ ಕೆಲಸ ಮಾಡ್ತಾಯಿದ್ರು.
ಹ್ಞೂ
ಲೆಕ್ಚರರ್ ಪೋಸ್ಟ್ ರಿಸೈನ್ ಮಾಡಿದರು.
ಹ್ಞೂ ಹ್ಞೂ
ಮನೆ ಓಡಬೇಕಾಗಿತ್ತು. ಮನೆ ನಮ್ಮ ತಾಯಿನೂ ಹೌಸ್ ವೈಫು.
ಹ್ಞೂ
ಆವಾಗ ತಾನೇ ಅವರು ಸೀರೆ ಬಿಸ್ನೆಸ್ಸು ಮನೆಯಲ್ಲೇ ಒಂದು ಅಲ್ಮರ ಇಟ್ಕೊಂಡು ಶುರು ಮಾಡಿದರು.
ಹೌದು.
ಸೊ ಈ ಥರ ಒಂದು ಕೆಲಸ ಇಲ್ಲದೆ ಇದ್ದಾಗ ಸಿನಿಮಾ ಮಾಡೋಕ್ಕೆ ಶುರು ಮಾಡಿದ್ರು.
ಹ್ಞೂ
ಸಿನಿಮಾ ಮಾಡಿಬಿಟ್ಟು ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿಗಳು ಬಂತು. ಆದರೆ ಆರ್ಥಿಕವಾಗಿ ಅವರು ಸೆಟ್ಲ್ ಆಗಲಿಲ್ಲ.
ಹಾಂ
ಈ ಹಂತದಲ್ಲಿ ಪತ್ರಿಕೆ ಶುರು ಮಾಡಿದ್ದು ಎಂಬತ್ತರ ದಶಕದಲ್ಲಿ.
ಹೌದು.
ಈ ಹಿನ್ನೆಲೆಯಲ್ಲಿ ಶುರು ಮಾಡಿದ್ದು.
ಹ್ಞೂ
ಒಂದು ಯಾವುದೇ ಒಂದು ದುಡ್ಡು ಬಂಡವಾಳ ಇಲ್ಲದೆ ಒಂದು ಪೆನ್ನನ್ನು ನಂಬಿಕೊಂಡು ಒಂದು ಪತ್ರಿಕೆ ಶುರು ಮಾಡಿದ್ದು, ಒಂದು ಸರ್ಕಾರನ ಉರುಳಿಸಿದ್ದು ಮತ್ತು ಮನೆ ಮನೆ ಮಾತಾಗಿದ್ದು ಲಂಕೇಶ್ ಪತ್ರಿಕೆ ಅವಾಗ.
ಹೌದು. ಹ್ಞೂ ಹ್ಞೂ ಟ್ಯಾಬ್ಲಾಯ್ಡ್ ಪತ್ರಿಕೋದ್ಯಮಕ್ಕೆ ಒಂದು ಹೊಸ ರೂಪವನ್ನೇ ಕೊಟ್ಟಿದ್ದು ಲಂಕೇಶ್ ಅವರು.
ಇಲ್ಲ, ಟ್ಯಾಬ್ಲಾಯ್ಡ್ ಅಂತಲೇ ಹೇಳೋಕ್ಕಾಗಲ್ಲ. ಟ್ಯಾಬ್ಲಾಯ್ಡ್ ಅಂತ ಹಲವಾರು ಜನ ಅದಕ್ಕೆ ಒಂದು ಬ್ರ್ಯಾಕೆಟ್ ಮಾಡ್ತಾರೆ.
ಹಾಂ
ಆದರೆ ಆ ಪತ್ರಿಕೆಯಲ್ಲಿ ಸಾಹಿತ್ಯ ಇತ್ತು.
ಹೌದು, ಅದು ಆಕಾರ ಅಷ್ಟೆ ಆಕಾರ.
ಟ್ಯಾಬ್ಲಾಯ್ಡ್ ಅಂದರೆ ಏನು ಅಂತಂದರೆ ಅದು ಲಂಡನ್ ಅಲ್ಲ, ಲಂಡನ್ ಲಂಡನ್ನಲ್ಲಿ ಮತ್ತು ಅಮೆರಿಕಲ್ಲಿ ಶುರುವಾಗಿದ್ದ ಟ್ಯಾಬ್ಲಾಯ್ಡ್ ಪತ್ರಿಕೆ ಏನು ಅಂತಂದರೆ ಒಂದು ಸೆನ್ಸೇಷನ್ ಮಾಡೋಂಥ ಪತ್ರಿಕೆ.
ಹಾಂ ಹಾಂ ಹಾಂ
ಅದನ್ನು ನಮ್ಮ ಲಂಕೇಶ್ ಪತ್ರಿಕೆಯ ಯಶಸ್ಸನ್ನ, ಲಂಕೇಶ್ ಯಶಸ್ಸನ್ನ ಅದನ್ನು ಡೈಜೆಸ್ಟ್ ಮಾಡ್ಕೊಳ್ಳೋದು, ಅರ್ಗಿಸ್ಕೊಳಕ್ಕಾಗದೇ ಇದ್ದವ್ರು ಅದಕ್ಕೆ ಟ್ಯಾಬ್ಲಾಯ್ಡ್ ಅಂದರೆ ಹೊರತು ಅದು ಟ್ಯಾಬ್ಲಾಯ್ಡ್ ಅಲ್ಲ.
ಓಕೆ ಓಕೆ ಹ್ಞೂ
ಅದು ಯಾವ ಥರ ಅಂದರೆ ಅದರಲ್ಲಿ ಸಾಹಿತ್ಯ ಇತ್ತು, ಅದರಲ್ಲಿ ಸಿನಿಮಾ ಇತ್ತು, ಅದರಲ್ಲಿ ರಾಜಕೀಯ ಇತ್ತು, ಅದರಲ್ಲಿ ಕ್ರೀಡೆ ಇತ್ತು, ಮತ್ತು ಎಲ್ಲ ಥರದ ಒಂದು ಜನಕ್ಕೆ, ಅದು ಹುಡುಗರು ಇರ್ಬೋದು ಅಥವಾ ವಯಸ್ಸಾದವ್ರು ಇರ್ಬೋದು, ಅವ್ರಿಗೆ ಆಕರ್ಷಣೆಯನ್ನು ಉಂಟು ಮಾಡ್ತಾ ಇತ್ತು ಅದರ ಸಾಹಿತ್ಯದ ಮೂಲಕ.
ಹೌದು, ಹೌದು. ಹ್ಞೂ
ಸೊ ಈ ರೀತಿಯಲ್ಲಿ ಅದನ್ನು ಟ್ಯಾಬ್ಲಾಯ್ಡ್ ಅಂತ ಲಂಕೇಶ್ಗೆ ಲಂಕೇಶನ ಯಶಸ್ಸನ್ನು ಸ ಗಳ ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕಾಗದೇ ಇರೋರು, ಅರ್ಗಿಸ್ಕೊಳ್ಳೋಕ್ಕಾಗದೇ ಇದ್ದವರು ಅದನ್ನು ಲಂಡನ್ ಟ್ಯಾಬ್ಲಾಯ್ಡ್ ಅಂತ ಇದು ಮಾಡಿದ್ರೆ ಹೊರತು ಸಾಮಾನ್ಯರು ಮತ್ತು ಯುವಕರು ಅದನ್ನು ಅದರಿಂದ ಸ್ಫೂರ್ತಿ ಪಡೆದು ಇವತ್ತು ಹಲವಾರು ಅವರ ಒಂದು what you call ಕೆಲಸಗಳಲ್ಲಿ ಯಶಸ್ಸನ್ನು ಕಂಡಿದ್ದಾರೆ.
ಲಿಮಿಟ್ ಮಾಡಬಾರ್ದು. ಹಾಂ ಓಕೆ ಓಕೆ ಹ್ಞೂ
I A S ಆಫೀಸರ್ಸ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ರಾಜಕಾರಣಿಗಳಿರ್ಬೋದು, ಮೇಯ್ನ್ ಮೇಯ್ನ್ಲಿ ಹಲವಾರು ಜನ ಅದನ್ನು ಸ್ಫೂರ್ತಿಯಾಗಿ ಪಡೆದ್ರು ಅವಾಗ ಎಂಬತ್ತರ.
ಹೌದು. ಕಳೆದ ನಿಮ್ಮ ತಂದೆಯವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಾವು ಒಂದು ಸಂಚಿಕೆ ಮಾಡಿದ್ದು, ಅದಕ್ಕೂ ಕೂಡ ನೀವು ಹೇಳಿದ್ರಲ್ಲ, ಅವರಿಂದ ಸ್ಫೂರ್ತಿ ಪಡೆದಿರುವಂಥ ನಮ್ಮ ವೀಕ್ಷಕರು ಅನೇಕರಿದ್ದಾರೆ. ಅವರು ಕಮೆಂಟ್ ಬಾಕ್ಸಲ್ಲಿ ಹಾಕಿದ್ರು ಲಂಕೇಶ್ ಅವ್ರ ಬಗ್ಗೆ ಹೇಳಿ ಅಂತ. ಅದಕ್ಕಾಗಿ ಒಂದು ಸಂಚಿಕೆಯನ್ನು ಅವರಿಗಾಗಿ ಮೀಸಲಿಟ್ಟು ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಮಾಡಿದ್ವು ನಾವು.
ಟ್ಯಾಬ್ಲಾಯ್ಡ್ ಅನ್ನೋದು ಏನಾಗಿದೆ ಅಂದರೆ, of course it is not a bad word, but tabloid ಅನ್ನೋದು ಲಂಡನ್ನಿನ ಒಂದು ಇದರಲ್ಲಿ ಶುರುವಾಗಿದ್ದು ಯಾವಾಗ ಅಂತಂದರೆ ಇದೇ ಇದೇ ಸಂದರ್ಭದಲ್ಲಿ ಲಂಡನ್ನಲ್ಲೂ ಅಷ್ಟೇ ಪತ್ರಿಕೋದ್ಯಮ ಸತ್ತೋಗಿತ್ತು.
ಹ್ಞೂ ಹ್ಞೂ
ಅದು in the early nineties early nineties and late eighteen hundreds. ಅದು ಯಾವಾಗ ಸತ್ತೋಗಿತ್ತು ಅಂತಂದರೆ ಅದನ್ನು ಪೋಪ್ ಬಗ್ಗೆ ಮತ್ತು ಅಲ್ಲಿನ ರಾಜರ ಬಗ್ಗೆ ಒಂದು ಏನಂತಾರೆ ಟ್ರಂಪೆಟ್ ಆಗಿತ್ತು ಅಷ್ಟೇ ಆ ಪತ್ರಿಕೆಗಳು.
ಹಾಂ
ಆ ಸಂದರ್ಭದಲ್ಲಿ ಟ್ಯಾಬ್ಲಾಯ್ಡ್ ಶುರುವಾಗಿದ್ದು, ಅದನ್ನು ಎಕ್ಸ್ಪೋಸ್ ಮಾಡಿದ್ದು ಟ್ಯಾಬ್ಲಾಯ್ಡ್.
ಹ್ಞೂ ಹ್ಞೂ
ಅದಾದ ನಂತರ ಅಫ್ಕೋರ್ಸ್ ಪ್ರಿನ್ಸೆಸ್ ಡಯಾನಾ ಬಂದಾದ ನಂತರ ಅದೊಂದು ಸೆನ್ಸೇಷನಲ್ ಟ್ಯಾಬ್ಲಾಯ್ಡ್ಸ್ಗಳಾಗೋಯ್ತು ಹೊರತು ಇಲ್ಲಿ ಭಾರತದಲ್ಲಿ ಟ್ಯಾಬ್ಲಾಯ್ಡ್ ಅಂತ ಪದ್ಯ ಪದನೇ ಕೇಳಿರಲಿಲ್ಲ ಯಾರು.
ಹ್ಞೂ ಹ್ಞೂ ಹೌದು, ಸೈಜ್.
ಆ ಟ್ಯಾಬ್ಲಾಯ್ಡ್ ಸೈಜ್ ಅಂತಾರೆ ಅದನ್ನು. ಹ್ಞೂ ಟ್ಯಾಬ್ಲಾಯ್ಡ್ ಸೈಜಿನಲ್ಲಿ ಸ್ಟೈಲಲ್ಲಿ ತರೋರು. ಯಾಕಂದರೆ ಅದಕ್ಕೆ ಆ ಪತ್ರಿಕೆ ಥರ ಯಾರೂ ನೋಡಿರಲಿಲ್ಲ ಮತ್ತು ದಿನಪತ್ರಿಕೆಗಳಿಗೆ ಸ್ಪೇಸ್ ಇರಲಿಲ್ಲ ಆ ಸಂದರ್ಭದಲ್ಲಿ ಎಂಬತ್ತರಲ್ಲಿ.
ಹ್ಞೂ ಹ್ಞೂ ಹಾಂ
ಮತ್ತು ದಿನಪತ್ರಿಕೆಗಳು ಯಾವ ಥರ ಆಗಿತ್ತು ಅಂತಂದರೆ ಆ ಸಂದರ್ಭದಲ್ಲಿ ಬರೀ ಡಿಕ್ಟೇಷನ್ ಪತ್ರಿಕೆಗಳಾಗಿತ್ತು. ಈ ಸಂದರ್ಭದಲ್ಲಿ ಲಂಕೇಶ್ ಪತ್ರಿಕೆ ಈ ಹಿನ್ನೆಲೆಯಲ್ಲಿ ಶುರುವಾಗಿದ್ದು.
ಈ ಹಿನ್ನೆಲೆನೇ ಜಾಸ್ತಿ ಆಗ್ತಾ ಇದೆ. ಕೊನೆಗೂ ನಿಮ್ಮ ತುಂಟಾಟಕ್ಕೆ ನೀವು ಬರಲೇ ಇಲ್ಲ.
Of course of course sorry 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 ಇಲ್ಲ ಸರ್, ಏನಾಯಿತು ಇಲ್ಲ, ಅಫ್ಕೋರ್ಸ್ ಹಿನ್ನೆಲೆಗಳ ಬಗ್ಗೆ ತುಂಬ ಒಂದು ಆಕರ್ಷಣೆ, ಒಂದು ಅದ್ಭುತವಾದ ಒಂದು ಹಿನ್ನೆಲೆ ಇರೋದ್ರಿಂದ ಇನ್ನು ಬೆನ್ನುಡಿನೇ ಎಷ್ಟು ಚೆನ್ನಾಗಿದ್ದಾಗ ಮುನ್ನುಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ.
ಆದರೆ ಅದನ್ನು ಹೇಳಬೇಕಾದ್ರೆ ಇದೆಲ್ಲ ಹೇಳಲೇಬೇಕಾಗತ್ತೆ. ಹೌದೌದು ಹೌದು ಹೌದೌದು ಹೌದು
ಸೊ ನಂದು ಸಿ ತುಂಟಾಟ ಬಂದಿದ್ದ ಸಂದರ್ಭ ಏನು ಅಂತಂದರೆ, ನಾನು ಆಲ್ರೌಂಡರ್ ಪತ್ರಿಕೆ ಮಾಡ್ತಾ ಇದ್ದೆ ಮತ್ತು ನಮ್ಮ ತಂದೆಯವರಾಗಲೇ ನಾಲ್ಕು ಸಿನಿಮಾ ಮಾಡಿದರು.
ಹೌದು
ಪಲ್ಲವಿ ಮಾಡಿದರು, ಅನುರೂಪ ಮಾಡಿದರು, ಕಂಡವಿದುಕೋ ಮಾಂಸವಿದುಕೋ ಮಾಡಿದರು ಮತ್ತು ಎಲ್ಲಿಂದಲೋ ಬಂದವರು ಮಾಡಿದರು.
ಎಲ್ಲಿಂದಲೋ ಬಂದವರು.
ಈ ನಾಲ್ಕು ಸಿನಿಮಾಗಳು ಮಾಡಿ ಪ್ರಶಸ್ತಿಗಳು ಬಂದಿತ್ತು. ನಾನು ಹಿಂದೆ ಹಿಂದೆ ಹೇಳ್ದಂಗೆ ಅದು ಆರ್ಥಿಕವಾಗಿ ಅಷ್ಟು ಅದು ಅವರು ಸಕ್ಸಸ್ ಕಾಣಲಿಲ್ಲ.
ಹ್ಞೂ
ಸೊ ಇದ್ರ ಬಗ್ಗೆ ಒಂಥರ ಜಿಗುಪ್ಸೆ ಉಟ್ಕೊಂಡವರು. ಯಾಕೆ ಅಂತಂದರೆ ಕಲಾತ್ಮಕ ಸಿನಿಮಾ ಅಂತ ಬ್ರ್ಯಾಕೆಟ್ ಮಾಡಿದವರು.
ಹ್ಞೂ
ನಮ್ಮಪ್ಪ ಯಾವತ್ತೂ ಕಲಾತ್ಮಕ ಸಿನಿಮಾ ಮಾಡಬೇಕು ಅಂತ ಹೊರಡಲಿಲ್ಲ, ಒಳ್ಳೆ ಸಿನಿಮಾ ಮಾಡಿ.
ಹ್ಞೂ
ಇವತ್ತು ನೀವು ಪಲ್ಲವಿಯನ್ನು ನೋಡಿದ್ರೆ ಅದು ಕಲಾತ್ಮಕ ಸಿನಿಮಾ ಅಂತ ಹೇಳಲ್ಲ, it's a bridge cinema ಅಂತಾರೆ.
ಹಾಂ
ಅವಾಗಿನ ಕಾಲದಲ್ಲಿ ಬಾಲ್ಚಂದರು ಮತ್ತು ಹಲವಾರು ಆಂಧ್ರ ದೊಡ್ಡ ದೊಡ್ಡ ನಿರ್ದೇಶಕರು ಬಂದು ಪಲ್ಲವಿ ನೋಡ್ಕೊಂಡು ಹೋಗಿದ್ರು. ರಾಷ್ಟ್ರ ಪ್ರಶಸ್ತಿ ಬಂತು ಆ ಫಸ್ಟ್ ಫಿಲಮಲ್ಲೇ. ಸೊ ಆದರೆ ಇದನ್ನ ಮತ್ತೆ ಈ ನೀವು ಹೇಳಿದ್ರಲ್ಲ ಟ್ಯಾಬ್ಲಾಯ್ಡ್ ಅಂತ ಬ್ರ್ಯಾಕೆಟ್ ಮಾಡ್ದಂಗೆ ಕಲಾತ್ಮಕ ಸಿನಿಮಾಗಳು ಅಂತ ಬ್ರ್ಯಾಕೆಟ್ ಮಾಡಿ ಗಾಂಧಿನಗರದವರು ಅದನ್ನ ಒಂದು ಸಿನಿಮಾಗಳಲ್ಲಿ ಚಿತ್ರಮಂದಿರಗಳಲ್ಲಿ ಯಶಸ್ಸು ಕಾಣಲಿಲ್ಲ ಅದು.
ಹೊಸ ಅಲೆ ಚಿತ್ರ ಅಂತ. ಹ್ಞೂ ಹಾಂ,
ಸೊ ಈ ಕಾರಣದಿಂದ ನಮ್ಮ ಅಪ್ಪಂಗೆ ಗಾಂಧಿನಗರದ ಬಗ್ಗೆ ಒಂದು ಸ್ವಲ್ಪ ಜಿಗುಪ್ಸೆ ಉಟ್ಕೊಂಡು ಬೇಡ ಇದು ಸಿನಿಮಾ ಯಾಕೋ ನನಗೆ ಕೈ ಕಚ್ತಾ ಇಲ್ಲ ಅಂತ ಅಂತ ಅಂದ್ಬಿಟ್ಟು ಪತ್ರಿಕೋದ್ಯಮದ ಬಗ್ಗೆ ಆಸಕ್ತಿ ವಹಿಸಿದ್ರು.
ಅವರಿಗೆ ಬಹುಶಃ ಯಾವುದನ್ನು ಲಾಂಗ್ ಟರ್ಮಲ್ಲಿ ಮಾಡ್ತಾ ಇರಲಿಲ್ಲ ಅನಿಸುತ್ತೆ.
ಪತ್ರಿಕೋದ್ಯಮ ಇಲ್ಲ
ಇಂಗ್ಲೀಷ್ ಕಲ್ತರು, ಅದ್ರ ಮೇಲೆ ಜಿಗುಪ್ಸೆ ಬಂತು, ಆಮೇಲೆ ಕನ್ನಡಕ್ಕೆ ಬಂದರು, ಅದಾದ ಮೇಲೆ ಸಿನಿಮಾಗೆ ಬಂದರು, ಸಿನಿಮಾ ಮೇಲೆ ಜಿಗುಪ್ಸೆ ಬಂದ ತಕ್ಷಣ
ಇಲ್ಲ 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 ಏನಂದರೆ ಲಾಂಗ್ ಟರ್ಮ್ ಅನ್ನೋದಕ್ಕಿಂತ I am sorry I want to interrupt you.
ಹಾಂ,
Long term ಅನ್ನೋದಕ್ಕಿಂತ ಏನು ಅಂತಂದರೆ ಅವರು ಅವರೇ ಕಂಡ್ಕೊಳ್ತಾ ಹೋದರು, ಅವ್ರನ್ನ ಅವರೇ ಹುಡ್ಕೊಳ್ತಾ ಹೋದರು.
ಅಂದರೆ ಏಕತಾನತೆ ಇರಬಾರ್ದು, ಹೊಸದೇನನ್ನೋ ಇನ್ವೆಂಟ್ ಇನ್ವೆಂಟ್ ಮಾಡಬೇಕು, ಹರಿತಾ ಇರಬೇಕು.
ಹೌದು, ನಿಂತು ನೀರು ನೀರು ನಿಂತಾಗಿರ್ಬಾರ್ದು, ಹರಿತಾ ಇರ್ಬೇಕು ಯಾವಾಗಲೂ. ಅದು ನದಿನಲ್ಲಿ ಹರಿತಾ ಇರೋ ನೂರು ನೀರು ನೋಡಿ ಎಷ್ಟು ಟೇಸ್ಟಿಯಾಗಿರುತ್ತೆ.
ಹೌದು.
ನೀವು ನಿಂತು ನೀರು ನೋಡಿ ನೀವು ಯಾವತ್ತೂ ಕುಡಿಯೋದಿಲ್ಲ ಅದನ್ನು, ಅದ್ರಲ್ಲಿ ಸ್ನಾನನೂ ಮಾಡಲ್ಲ, ಹರಿತಾ ಇರೋ ನೀರಲ್ಲೇ ಸ್ನಾನ ಮಾಡೋದು ನೀವು. ಸೊ ಈ ಕಾರಣದಿಂದ ಅವರು ಒಂದು ಅವ್ರನ್ನ ಅವರೇ ಕಂಡ್ಕೊಳ್ತಾ ಹೋದ್ರು, ಅವ್ರನ್ನ ಅವರೇ ಹುಡ್ಕೊಳ್ತಾ ಹೋದ್ರು, ಅವರಲ್ಲಿ ಇರೋ ಒಂದು ಕ್ರಿಯಾಶೀಲತೆ ಪ್ರತಿಭೆಯನ್ನ ಕಂಡ್ಕೊಳ್ತಾ ಹೋದ್ರು. That's everybody should do that. ಯಾಕೆಂದ್ರೆ ನಿಂತು ನೀರಾಗ್ಬಿಟ್ರೆ ಅಲ್ಲಿಗೇನೆ ಒಬ್ಬ ನಿರ್ದೇಶಕನಾಗೂ ಅಷ್ಟೇ, ನೀವು ನಿಂತು ನೀರಾದ್ರೆ ನಾನು ಇವತ್ತು ಇಪ್ಪತ್ತೊಂದು ವರ್ಷ ಇಪ್ಪತ್ತೆರಡು ವರ್ಷ ಆದ್ಮೇಲೆ ಸಿನಿಮಾ ಮಾಡೋಕ್ಕಾಗ್ತಾ ಇರಲಿಲ್ಲ.
ಹ್ಞೂ
ಹಲವಾರು ಜನ ಇವತ್ತು ನೋಡಿ ಸಿನಿಮಾ ಮಾಡಿ ಒಂಥರ ಅವಾಗಿನ ಐದು ವರ್ಷ ಆರು ವರ್ಷಕ್ಕೆ ವಾಪಸ್ಸು ಅವ್ರಿಗೇನು ಮಾಡೋದು ಅಂತ ತೋಚೋದಿಲ್ಲ. You have to keep updating yourself.
ಹೌದು.
So ಈ ರೀತಿಯಲ್ಲಿ ಅವರು ನಾಲ್ಕು ಸಿನಿಮಾ ಮಾಡಿದ್ರು. ಮತ್ತೆ ನಿಮ್ಮ ಪ್ರಶ್ನೆ ಮತ್ತೆ ಬರ್ತೀನಿ.
ಹ್ಞೂ
ನಾಲ್ಕು ಸಿನಿಮಾ ಮಾಡಿದ್ರು, ಅದ ಮತ್ತೆ ಪತ್ರಿಕೋದ್ಯಮ ಅದು ಅಷ್ಟೇ ಹಾಗೆ ಶುರು ಆಗಲಿಲ್ಲ. ಪ್ರಜಾವಾಣಿಗಳಿಗೆ ಅಂಕಣ ಬರೀತಾಯಿದ್ರು. ಯಾವಾಗ ಅವ್ರ ಅಂಕ್ ಅಂಕಣನ ಹಾಕ್ಲಿಲ್ವೋ, ಪಬ್ಲಿಷ್ ಮಾಡಲಿಲ್ವೋ, ಅವ್ರದ್ದೇ ಆದ ಪತ್ರಿಕೆ ಶುರು ಮಾಡಬೇಕು ಅನಿಸ್ತು. ಪ ಪ್ರಜಾವಾಣಿಯಿಂದಲೇ ನಮ್ಮ ಮನೆ ನಡೀತಾ ಇದ್ದಿದ್ದು.
ಹ್ಞೂ
ಇನ್ಫ್ಯಾಕ್ಟ್ ಪ್ರಜಾವಾಣಿಯ ಒಂದು ಎಪ್ಪತ್ತೈದು ರೂಪಾಯಿ ಏನು ನಮ್ಮ ತಂದೆಗೆ ಅಂಕಣ ಕೊಡ್ತಾಯಿದ್ರು ಅದರಿಂದನೇ ಮನೆ ನಡೀತಾ ನಡೀತಾ ಇದ್ದಿದ್ದು. ಯಾಕೆ ಅಂತಂದರೆ ನಮ್ಮ ಮನೆಯಲ್ಲಿ ನಮ್ಮ ತಾಯಿ ಹೌಸ್ ವೈಫು, ನಮ್ಮ ತಂದೆ ಕೆಲಸ ಬಿಟ್ಟಿದ್ರು, ಲೆಕ್ಚರರ್ ಕೆಲಸ, ಸಿನಿಮಾ ಇರಲಿಲ್ಲ.
ಹ್ಞೂ ಹ್ಞೂ
ಸೊ ಈ ಸಂದರ್ಭದಲ್ಲಿ ಅವ್ರ ಅಂಕಣ ಶುರು ಮಾಡೋಕ್ಕೆ ಪ್ರಜಾವಾಣಿನಲ್ಲಿ ಶುರು ಮಾಡಿದ್ರು. ಅದರಲ್ಲಿ ಎಪ್ಪತ್ತೈದು ರೂಪಾಯಿ ಕೊಡ್ತಾಯಿದ್ರು. ಅವಾಗ ಎಪ್ಪತ್ತೈದು ರೂಪಾಯಿ ಅಂದರೆ ದೊಡ್ಡ ದೊಡ್ಡ ಮೊತ್ತ ಅದು.
ಹೌದು.
ಯಾಕೆಂತಂದರೆ ಇವತ್ತು ಎಪ್ಪತ್ತೈದು ರೂಪಾಯಿ ಅಲ್ಲ, ಅವತ್ತಿನ ಎಪ್ಪತ್ತೈದು ರೂಪಾಯಿ ಇವತ್ತು ಮೋಸ್ಟ್ಲಿ ಒಂದು ಟ್ವೆಂಟಿ ತೌಸಂಡ್ ಇರ್ಬೋದು ವ್ಯಾಲ್ಯೂ.
ಹ್ಞೂ
ಸೊ ಆ ಥರ ಒಂದು ಅಂಕಣಕ್ಕೆ ಕೊಡ್ತಾಯಿದ್ರು ಅವಾಗ ಎಪ್ಪತ್ತೈದು ರೂಪಾಯಿ. ಅದರಿಂದ ನಮ್ಮ ಮನೆ ನಡೀತಾ ಇತ್ತು. ಅದಾದ ನಂತರ ಅವ್ರು ಪತ್ರಿಕೋದ್ಯಮ ಶುರು ಮಾಡಿದ್ದು. ಪತ್ರಿಕೋದ್ಯಮ ಇತಿಹಾಸ ಗೊತ್ತಿದೆ ನಿಮಗೆ, ಅದು ಹೇಳ್ತಾ ಇದ್ರೆ ಮತ್ತೆ ನನ್ನ ಸಿನಿಮಾಗಳಿಗೆ ಬರೋಕ್ಕಾಗಲ್ಲ.
ಹ್ಞೂ ಹಾಂ
ಸೊ ಈ ಸಂದರ್ಭದಲ್ಲಿ ಮತ್ತೆ ಅವರು ಒಂದು ಹದಿನೈದು ವರ್ಷ ಹದಿನಾರು ವರ್ಷ ನೀವು ಹೇಳಿದ್ರಲ್ಲ, ಮತ್ತೆ ಬದಲಾಗ್ತಾ ಹೋದ್ರು, ಒಂದು ಕಡೆ ನಿಂತಿರಲಿಲ್ಲ ಅಂತ.
ಹ್ಞೂ
ಆದರೆ ಒಂದು ಪತ್ರಿಕೆ ಶುರು ಮಾಡಿದ ನಂತರ ಅವ್ರು ಇಪ್ಪತ್ತು ವರ್ಷ ಬೇರೆ ಏನೂ ಮಾಡಲಿಲ್ಲ.
ಹ್ಞೂ ಹ್ಞೂ ಏನೂ ಮಾಡಲಿಲ್ಲ,
ಪತ್ರಿಕೆಯಲ್ಲೇ ಕತೆ ಬರೀತಾ ಇದ್ರು, ಪತ್ರಿಕೆಯಲ್ಲೇ ನಾಟಕ ಬರೀತಾ ಇದ್ರು, ಪತ್ ಪತ್ರಿಕೆಯಲ್ಲೇ ಕಾದಂಬರಿ ಬರೆದ್ರು, ಅಲ್ಲೇ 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 ಅವ್ರು ಏನೂ ಮಾಡಲಿಲ್ಲ.
ಎಲ್ಲವನ್ನೂ ಅಲ್ಲೇ ಅಳವಡಿಸಿದ್ರು.
ಇಪ್ಪತ್ತು ವರ್ಷ ಪತ್ರಿಕೆಯಲ್ಲಿ ಮುಳುಗೋದ್ರು ಅವರು. ಸೊ ಮಧ್ಯದಲ್ಲಿ ಅಫ್ಕೋರ್ಸ್ ಒಂದು ಪತ್ರ ಪತ್ರ ಪ್ರಗತಿ ರಂಗ ಅಂತ ಶುರು ಮಾಡಿದ್ರು.
ಪ್ರಗತಿ ರಂಗ.
ಈ ಮಧ್ಯೆ ಇಪ್ಪತ್ತು ವರ್ಷದಲ್ಲಿ ಮಧ್ಯದಲ್ಲಿ ನಾನು ನಮ್ಮ ತಂದೆ ಸ್ನೇಹಿತರಾಗಿದ್ದು, ನೈಂಟಿ ಒನ್ ನೈಂಟಿ ಟೂನಲ್ಲಿ. ಅವಾಗಿಂದ ಗೆಳೆಯರಾದ್ವಿ ನಾವು, ತಂದೆ ಮಗನಾಗಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕೂತ್ಕೊಂಡು ಹರಟೆ ಕೊಚ್ತಾ ಇದ್ವಿ ಮತ್ತು ಮ ಈ ಎಲ್ಲ ವಿಷಯಗಳು ಮಾತಾಡ್ತಾ ಇದ್ವಿ, ಕ್ರಿಕೆಟ್ ನೋಡ್ತಾ ಇದ್ವಿ, ಟೆನ್ನಿಸ್ ನೋಡ್ತಾ ಇದ್ವಿ, ವಾಕಿಂಗ್ ಹೋಗ್ತಾ ಇದ್ವಿ. ಅವ್ರ ಆರೋಗ್ಯ ಕೆಟ್ಟಾಗ ನಾನೇ ಬಿ ಬಿ ಪಿ ಚೆಕ್ ಮಾಡ್ತಾ ಇದ್ದೆ ಅವ್ರದ್ದು. ಬೆಳಗ್ಗೆ ವಾಕ್ ಹೋಗೋಕ್ಕೂ ಮುಂಚೆ ಐದುವರೆಗೆ ಎದ್ದು ಅವರ ಬಿ ಪಿಯನ್ನು ನಾನು ಚೆಕ್ ಮಾಡಬೇಕು, ಅದಾದ ನಂತರನೇ ಅವ್ರು ವಾಕಿಂಗ್ ಹೋಗ್ತಾ ಇದ್ದಿದ್ದು.
ಹ್ಞೂ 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 ಹ್ಞೂ
ಸೊ ಇದೆಲ್ಲ ನಡೀತಾ ಇತ್ತು. ಒಂದು ಸರಿ ಹೇಳಿದ್ರು, ಇಲ್ಲ ಕಣೋ, ನಾನು ಮತ್ತೆ ಒಂದೇ ಒಂದು ನಾನು ಸರಿ ಸರಿ ಮಾಡೋಕ್ಕಾಗಲಿಲ್ಲ, ನಾಲ್ಕು ಸಿನಿಮಾ ಮಾಡಿದೆ, ರಾಷ್ಟ್ರ ಪ್ರಶಸ್ತಿ ಬಂತು, ರಾಜ್ಯ ಪ್ರಶಸ್ತಿ ಬಂತು, ಮತ್ತೆ ಒಂದು ಸಿನಿಮಾ ಮಾಡ್ಬೇಕು ನಾನು, ಮತ್ತೆ ಜನರಿಗೆ ಆ ಸಿನಿಮಾನ ತೋರಿಸ್ಬೇಕು, ಲಂಕೇಶ್ ಸಿನಿಮಾ ನಾನು ಮಾಡಬೇಕು ಅಂತ ಅಂದ್ಬಿಟ್ಟು ಆ ಸಿನಿಮಾ ಚಿತ್ರಕಥೆ ಬಗ್ಗೆ ಆಸಕ್ತಿ ವಹಿಸಿದ್ರು.
ಹ್ಞೂ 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 ಹ್ಞೂ
ಅವಾಗಲೇ ನಮ್ಮ ಅಕ್ಕನ ದೇವೀರಿಗೆ ಚಿತ್ರಕಥೆ ಬರೆದ್ರು.
ದೇವಿರಿ ಹ್ಞೂ
ಅಕ್ಕ ಒಂದು ಕಥೆಯನ್ನು ತಗೊಂಡು ದೇವಿಗೆ ಅವರೇ ಸಂಭಾಷಣೆ ಮತ್ತು ಚಿತ್ರಕಥೆ ಬರೆದಿದ್ದು, ಅದಕ್ಕೂ ರಾಷ್ಟ್ರ ಪ್ರಶಸ್ತಿ ಬಂತು.
ಹೌದು ಹ್ಞೂ ಬಂತು.
ಅದಾದ ನಂತರ ನನ್ನ ನಾನು ಒಂದು ಸಿನಿಮಾ ಮಾಡಬೇಕು ಅಂದಾಗ, ನಾನು ಅವರು ಸಿನಿಮಾ ಮಾಡಬೇಕು ಅಂತಂದಾಗ ನಾವೆಲ್ಲ ಅದರಲ್ಲಿ ಆಗಷ್ಟೇ more than hundred and fifty to two hundred films ಒಟ್ಟಿಗೆ ನೋಡಿದ್ವಿ, ಎಲ್ಲ ಕ್ಲಾಸಿಕ್ಸು ನೋಡಿದ್ವಿ.
ಹ್ಞೂ
ಸಿನಿಮಾಗಳು ನೋಡ್ತಾ ಇದ್ದಾಗ ಬರೀ ಸಿನಿಮಾಗಳು ನೋಡ್ತಾ ಇರಲಿಲ್ಲ ನಾವು, ಅದರ ಸಂಕಲನ ಯಾವ ಥರ ಅಂತ ಡಿಸ್ಕಸ್ ಮಾಡ್ತಾ ಇದ್ವಿ, ಚಿತ್ರಕಥೆ ಯಾವ ಥರ ಮತ್ತು ಯಾವ ಥರ ನಿರ್ದೇಶನ ಮಾಡಿದ್ದಾನೆ, ನಿರ್ದೇಶಕ ಯಾಕಲ್ಲಿ ಅವನು ಸಡನ್ನಾಗಿ ನಿಲ್ಲಿಸ್ದ ಕಥೆನ, ಯಾಕೆ ಅದು ಮುಂದುವರಿಸಲಿಲ್ಲ, ಮತ್ತು ಪ್ಯಾರಲಾಗಿ ಇನ್ನೊಂದು ಕತೆ ಶುರು ಮಾಡ್ತಾನೆ, ಯಾಕೆ ಸಂಕಲನ ಯಾಕೆ ಅಷ್ಟು ಫಾಸ್ಟಾಗಿ ಕಟ್ ಮಾಡಿದ್ದಾನೆ, ಅಥವಾ ಯಾಕೆ ಅಷ್ಟೊಂದು ಸ್ಪೇಸ್ ಕೊಟ್ಟಿದ್ದಾನೆ ಅಲ್ಲಿ.
ಹ್ಞೂ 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 ಹ್ಞೂ
ಮತ್ತು ಸಂಗೀತದ ಬಗ್ಗೆ ಅವ್ನು ಅದ್ಭುತವಾಗಿ ಹೇಳ್ತಾ ಇದ್ರು. ನಾನೊಂದು ಕಲ್ತಿರೋದೇ ಅವರಿಂದ.
ಹ್ಞೂ
ಸಂಗೀತ ಯಾವ ಥರ ಇರಬೇಕು ಅಂದರೆ, ನಿನ್ನ ಬ್ಯಾಕ್ಗ್ರೌಂಡ್ ಹಿನ್ನೆಲೆ ಸಂಗೀತ ಇಡೀ ಸಿನಿಮಾ ಬರ್ತಾ ಇರಬಾರ್ದು, ಹಿನ್ನೆಲೆಯಲ್ಲಿ ಮಧ್ಯ ಸ್ಪೇಸ್ ಇರಬೇಕು ಯಾವಾಗಲೂ.
ಹಾಂ
ಆವಾಗಲೇ ನೀನು ಆ ಸಂಗೀತವನ್ನು ಮತ್ತೆ ಶುರುವಾದಾಗ ಅಪ್ರಿಷಿಯೇಟ್ ಮಾಡೋದು ಅಂತ ಹೇಳ್ತಿದ್ರು.
ಹಾಂ ಹಾಂ ಹಾಂ
Music should be like a painting.
ಹ್ಞೂ
ನೀವು ಪೇಂಟಿಂಗನ್ನು ಇಡೀ ಕ್ಯಾನ್ವಾಸ್ ಪೇಂಟ್ ಮಾಡಿಬಿಟ್ರೆ ಅದು ನಿಮಗೆ ಅಷ್ಟು ಇಷ್ಟ ಆಗಲ್ಲ.
ಹೌದು.
ಪಿಕಾಸೋ ಥರ ಒಂದು ಇಡೀ ಕ್ಯಾನ್ವಾಸಲ್ಲಿ ಒಂದು ಹಕ್ಕಿ ಬರೆದ್ರೆ ನಿಮ್ಗೆ ಇಷ್ಟ ಆಗೋದು. ಆ ಸ್ಪೇಸ್ ಇರಬೇಕು. ಮ್ಯೂಸಿಕಲ್ಲೂ ಅದೇ ಥರ ಪೇಂಟಿಂಗ್ ಥರ ಒಂದು ಸ್ಪೇಸ್ ಇದ್ದಾಗಲೇ ನೀನು ಸಾಂಗನ್ನು ಎಂಜಾಯ್ ಮಾಡೋದು ಅಥವಾ ಬ್ಯಾಕ್ಗ್ರೌಂಡ್ ಹಿನ್ನೆಲೆಯನ್ನು ಎಂಜಾಯ್ ಮಾಡೋದು ಅಂತ ಹೇಳ್ತಾ ಇದ್ರು. ಸೊ ಈ ಥರದ್ದೆಲ್ಲ ಒಂದೊಂದು ಸಣ್ಣ ಸಣ್ಣ ವಿಷಯ, ಸೂಕ್ಷ್ಮದ ವಿಷಯಗಳು ಅವರಿಂದ ಕಲಿತೆ, ಆಸಕ್ತಿ ಹುಟ್ಟಿತು.
ಹ್ಞೂ
ಮತ್ತು ಸಿನಿಮಾ ಮಾಡಬೇಕು, of course main stream cinema ಮಾಡಬೇಕು ಅಂತ ಇದ್ವಿ. ನಾಟ್ ಕಲಾತ್ಮಕ ಅಥವಾ ಅಲ್ಲ ಕಮರ್ಷಿಯಲ್ ಸಿನಿಮಾ ಅಲ್ಲ, ಮೈನ್ ಸ್ಟ್ರೀಮ್ ಜನರಿಗೆ ತಲುಪಂಥ ಸಿನಿಮಾ ಮಾಡಬೇಕು ಅಂತ ಇದ್ವಿ.
ಹಾಂ ಹಾಂ ಹಾಂ
ಮತ್ತು ನಾನು ಇನ್ನೊಂದೇನು ತುಂಟಾಟ ಮತ್ತು ಐಶ್ವರ್ಯ, ಮೋನಲಿಸಾ, ಲಂಕೇಶ್ ಪತ್ರಿಕೆ ಇವೆಲ್ಲ ಸಿನಿಮಾ ಯಾಕೆ ಮಾಡಿದೆ ಅಂದರೆ, ನನ್ನ ಒಂದು ಅನುಭವಗಳನ್ನ ಹೇಳೋದಕ್ಕೆ.
ಹ್ಞೂ.
ನಮ್ಮಪ್ಪ ಯಾವಾಗಲೂ ಹೇಳೋರು, ನಿನ್ನ ಅನುಭವಗಳನ್ನ ನೀನು ಚಿತ್ರದ ಮೂಲಕ ಹೇಳ್ಕೋಬೇಕು. ಅಫ್ಕೋರ್ಸ್ ಫಿಕ್ಷನ್ ಅದನ್ನು ಆ್ಯಡ್ ಮಾಡ್ಕೋ, ಆದರೆ ನಿನ್ನ ಅನುಭವಗಳೇ ಇಲ್ಲ ಅಂದರೆ ನೀನು ಕತೆ ಬರೆಯೋಕ್ಕಾಗಲ್ಲ, ನಿನ್ನ ಅನುಭವಗಳೇ ಇಲ್ಲ ಅಂದರೆ ನೀನು ಸಿನಿಮಾ ಮಾಡೋಕ್ಕಾಗಲ್ಲ. ಸೊ ಈ ಥರ ನಾನು ತುಂಟಾಟ ಮತ್ತು ಇನ್ನೊಂದು ನಾನು ವೆರಿ ಸಬ್ಕಾನ್ಷಿಯಸ್ಲಿ ನನಗೆ ಸಿನಿಮಾ ಮಾಡೋಕ್ಕೆ ಶುರು ಮಾಡಿದ್ದು ನಮ್ಮ ತಂದೆಯ ಒಂದು ಆ ನಿರೂಪಣೆಯ ಶೈಲಿಯಲ್ಲಿ ಮಾಡಬಾರ್ದು, ನಮ್ಮ ತಂದೆಯನ್ನು ಕಾಪಿ ಮಾಡಬಾರ್ದು, ನಮ್ಮ ತಂದೆಯ ಒಂದು ನೆರಳಿರಬಾರ್ದು ಇದಕ್ಕೆ ಅಂತ. ಯಾಕೆಂದರೆ ಎಲ್ಲೋ ಒಂದು ಕಡೆ ಕಂಪ್ಯಾರಿಸನ್ ಬರುತ್ತೆ ಅಂತ ಅಂದ್ಬಿಟ್ಟು.